Arkalgud ತಾಲೂಕಿನ Ramnathapura ಮತ್ತು ಹೊಳೆನರಸೀಪುರದಲ್ಲಿ ನಮೋ ನವೋದಯ ಕೋಚಿಂಗ್ ಸೆಂಟರ್ ವತಿಯಿಂದ ತರಬೇತಿ ಪಡೆದ ಹದಿನಾರು ಮಂದಿ ಮಕ್ಕಳು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜವಾಹರ್ ನವೋದಯ ಶಾಲಾ ಮತ್ತು ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ತೇರ್ಗಡೆಗೊಂಡಿದ್ದಾರೆ ಎಂದು ನವೋದಯ ಮೋಹನ್ ತಿಳಿಸಿದರು. ತಾಲೂಕಿನ Ramnathapura ಭಾಗ್ಯಶ್ರೀ ಕಲ್ಯಾಣ ಮಂಟಪದಲ್ಲಿ ಇಂದು ನಡೆದ ಪ್ರತಿಭಾ ಪುರಸ್ಕಾರ ಸಮಾರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದ ಅವರು, ಕಳೆದ ಇಪ್ಪತ್ತೈದು ವರ್ಷಗಳಿಂದಲೂ ಕೂಡ ಜವಾಹರ್ ನವೋದಯ ಶಾಲಾ ಪ್ರವೇಶ ಹಾಗೂ ಹಲವು ವರ್ಷಗಳಿಂದ ಮೊರಾರ್ಜಿ, ಆದರ್ಶ, ಇಂದಿರಾ ಗಾಂಧಿ ವಸತಿ ಶಾಲೆ, ಅಂಬೇಡ್ಕರ್ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ ಮತ್ತು ಸೈನಿಕ ಶಾಲೆಗಳ ಪ್ರವೇಶಕ್ಕೆ ತರಬೇತಿ ನೀಡಲಾಗುತ್ತಿದೆ. ಇದುವರೆಗೂ ಸಾವಿರದ ಎಂಟುನೂರಕ್ಕೂ ಅಧಿಕ ಸಂಖ್ಯೆಯ ಮಕ್ಕಳಿಗೆ ತರಬೇತಿ ನೀಡಿದ್ದು, ಈ ಪೈಕಿ ಇನ್ನೂರ ಐವತ್ತರಿಂದ ಮುನ್ನೂರು ಮಂದಿ ಮಕ್ಕಳು ಪ್ರವೇಶ ಪಡೆದಿದ್ದಾರೆ. ಇಲ್ಲಿಗೆ ತರಬೇತಿಗೆ ಬರುವ ಮಕ್ಕಳ ಪೈಕಿ ಬಡವರ್ಗದ ಮಕ್ಕಳೇ ಅಧಿಕವಾಗಿದ್ದು, ಇವರಿಗೆ ಉಚಿತವಾಗಿ ತರಬೇತಿ ಕೊಡಲಾಗುತ್ತಿದೆ. ನಮ್ಮ ಜಿಲ್ಲೆಯಲ್ಲಿನ ಎಲ್ಲಾ ವಸತಿ ಶಾಲೆಗಳಿಗೆ ಜಿಲ್ಲೆಯ ಮಕ್ಕಳೇ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವೇಶ ಪಡೆಯಬೇಕೆಂಬುದೇ ಕೋಚಿಂಗ್ ಸೆಂಟರ್ನ ಉದ್ದೇಶವಾಗಿದೆ ಎಂದು ಹೇಳಿದರು.
ಒಂದು ಕನಸು ಬರಬೇಕು, ಒಂದು ಆಸೆ ಬರಬೇಕು, ನಾನು ಮುಂದಿನ ವರ್ಷ ಇದೇ ಸ್ಥಾನದಲ್ಲಿ ಕೂತು ಇಂಥದ್ದೊಂದು ಸನ್ಮಾನವನ್ನು ನಾನು ಕೂಡ ಪಡ್ಕೊಳ್ಳುವಂತ ಆಗಲಿ ಅನ್ನುವಂತ ಒಂದು ನೈಜವಾದ ಚಿತ್ರಣವನ್ನ ನಿಮ್ಮ ಕಣ್ಮುಂದೆ ಕಟ್ಟಿಕೊಡುವಂತಹ ಪುಟ್ಟ ಪ್ರಯತ್ನ ನನ್ನದು. ಹಾಗಾಗಿ ಪ್ರತಿ ವರ್ಷ ನಾನು ಈ ಒಂದು ಕಾರ್ಯಕ್ರಮ ಮಾಡಕ್ಕೆ ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತೇನೆ. ಇದರಿಂದ ನನಗೆ ಹೆಸರು ಬರಬೇಕು ಅಂತಲ್ಲ, ಆದ್ರೆ ಆ ಕಲ್ಪನೆ ಬಂದು ಎಷ್ಟೋ ಮಕ್ಕಳು ಮುಂದೆ ಕೂತಂತ ಎಷ್ಟೋ ಮಕ್ಕಳಿಗೆ ಒಂದು ಕನಸು ಬರ್ತದೆ. ಆ ಕನಸು ಬಂದಾಗ ಅದನ್ನು ಸಾಕಾರಗೊಳಿಸಲಿಕ್ಕೆ ಕಷ್ಟಪಡ್ತಾರೆ. ಸೊ ಆ ಒಂದು ಎನ್ವೈರ್ನ್ಮೆಂಟ್ ಅಥವಾ ಒಂದು ಆ, ಗುರಿಯನ್ನ ತಲುಪೋಕೆ ಅವಕಾಶ ಮಾಡಿಕೊಡುವಂಥದ್ದು, ಆ ಕನಸು ಕಾಣುವಂಥದ್ದು ಆಗಲಿ ಅನ್ನುವಂಥ ಉದ್ದೇ ಒಂದೇ ಉದ್ದೇಶಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ನಡೆಸುವಂಥದ್ದು.
ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ನಿವೃತ್ತ ಮುಖ್ಯ ಶಿಕ್ಷಕ ಹೊನ್ನೇಗೌಡ ಅವರು, ನಮ್ಮ ಸರ್ಕಾರಿ ಶಾಲೆಗಳಲ್ಲಿಯೂ ಅತ್ಯಂತ ಹೆಚ್ಚಿನ ರೀತಿಯಲ್ಲಿ ಗುಣಮಟ್ಟದ ಶಿಕ್ಷಣ ದೊರೆಯುತ್ತಿದೆ. ಈ ನಿಟ್ಟಿನಲ್ಲಿ ವಸತಿ ಶಾಲೆಗಳು ಅಗ್ರಪಂಕ್ತಿಯಲ್ಲಿವೆ. ಕೇಂದ್ರ ಸರ್ಕಾರದ ಜವಾಹರ್ ನವೋದಯ ಶಾಲೆ ಪ್ರವೇಶ ಕಬ್ಬಿಣದ ಕಡಲೆಯಾಗಿತ್ತು. ಅತ್ಯುತ್ತಮವಾಗಿ ತರಬೇತಿ ನೀಡುತ್ತಿರುವ ನಮೋ ನವೋದಯ ಕೋಚಿಂಗ್ ಸೆಂಟರ್ನಿಂದ ನಮ್ಮ ಜಿಲ್ಲೆಯ ಮಕ್ಕಳು ಪ್ರವೇಶ ಪಡೆಯುವಂತಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು.
ಸ್ನೇಹಿತರೆ, ನನಗೆ ತುಂಬಾ ಗೊಂದಲ ಆಗ್ತದೆ. ಮೂವತ್ತು ವರ್ಷಗಳ ಶಿಕ್ಷಕನಾಗಿ ಮಕ್ಕಳ ಕಣ್ಣುಗಳಲ್ಲಿ ಕನಸನ್ನು ಕಂಡಿರ್ತಕ್ಕಂತಹ ನನಗೆ ಬಹುಶಃ ನಾನು ಆ, ಹತ್ತಿರದಿಂದ ಬಲ್ಲಂತಹ ಗೊತ್ತು. ನಾನು ನನ್ನ ವೃತ್ತಿಯ ಮೊದಲ ಪ್ರಾಧಾನ್ಯತೆಯನ್ನು, ಆಮೇಲೆ ಕುಟುಂಬಕ್ಕೆ ನನ್ನ ಮೊದಲ ಪ್ರಾಧಾನ್ಯತೆಯನ್ನು ಕೊಟ್ಕೊಂಡು ವೃತ್ತಿಯನ್ನು ಮಾಡ್ಕೊಂಡು ಬಂದಂಥದ್ದು.
ಕಾರ್ಯಕ್ರಮದಲ್ಲಿ ಪ್ರಸೂತಿ ತಜ್ಞರಾದ ಎಚ್ ಎಸ್ ಶಿವಪ್ರಸಾದ್, ತಂತ್ರಾಂಶ ಅಭಿಯಂತರ, ವಿದ್ಯಾನಿಕೇತನ ಶಿಕ್ಷಣ ಸಂಸ್ಥೆ ಅಧ್ಯಕ್ಷ ವಿರೂಪಾಕ್ಷ ಅವರು ಮಾತನಾಡಿದರು. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಜವಾಹರ್ ನವೋದಯ ಮತ್ತು ಆದರ್ಶ ವಸತಿ ಶಾಲೆಗಳ ಪ್ರವೇಶಕ್ಕೆ ಆಯ್ಕೆಗೊಂಡಿರುವ ಹದಿನಾರು ಮಂದಿ ಹಾಗೂ ಹಳೆಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ನೀಡಿ ಗೌರವಿಸಲಾಯಿತು. ಪೋಷಕರು, ವಿದ್ಯಾರ್ಥಿಗಳು ಅನಿಸಿಕೆ ವ್ಯಕ್ತಪಡಿಸಿದರು. ಶಿಕ್ಷಕ ಮಹೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅವರ ಪೋಷಕ ವೃಂದದವರಿಗೆ ತುಂಬಾ.
ಹೃದಯದ ಧನ್ಯವಾದಗಳು. ಈಗ ಮುಂದಿನ ತಯಾರಿ ಚಂದ್ರಕಾಂತ್ ಎಚ್ ಎನ್, ಮೌನ ರೂಪ H P, Saanvi Raksha N, Dushyanth Gowda, Purvi.